ಜಿಲ್ಲೆಯ ಸಂಸದನಿಗೆ ಸಂಸ್ಕಾರವಿಲ್ಲ ಎಂದು ಕೆಆರ್ಎಸ್ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ರವಿಕೃಷ್ಣಾ ರೆಡ್ಡಿ ವಾಗ್ದಾಳಿ ನಡೆಸಿದ್ದಾರೆ. ಕಾರವಾರದ ಗಾಂಧಿ ಉದ್ಯಾನದ ಬಳಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಅಶಾಂತಿ ತರುವ ಇಲ್ಲಿನ ಸಂಸದರು ಬಿಜೆಪಿಯಲ್ಲಿ ನೆಲೆಯೂರಿದ್ದಾರೆ. ಜನವಾರ ಹಾಕಿದ್ರೆ ಮಾತ್ರ ಸಂಸ್ಕಾರವಲ್ಲ, ಹೇಗೆ ಬದುಕಬೇಕು ಎನ್ನುವುದೇ ಸಂಸ್ಕಾರ, ಅದನ್ನು ತಿಳಿದುಕೊಳ್ಳಬೇಕು. ಜೈಲಿಗೆ ಹೋಗಿ ಬಂದ ಡಿಕೆ ಶಿವಕುಮಾರ್ ಹಾಗೂ ಸತೀಶ್ ಸೈಲ್ ಇಂದು ಅಧಿಕಾರದಲ್ಲಿದ್ದಾರೆ. ಈ ಬಗ್ಗೆ ಜನರು ಎಚ್ಚೆತ್ತುಕೊಳ್ಳಬೇಕು ಎಂದರು.
11 ವರ್ಷಗಳ ಹಿಂದೆ 2013ರಲ್ಲಿ ಜೈಲಿಗೆ ಹೋಗಿ ಬಂದಂತಹ, ಅಕ್ರಮ ಗಣಿಗಾರಿಕೆಯಲ್ಲಿ ನಿರತನಾಗಿದ್ದಂತಹ SIT CBI ಇಂದ ಆವತ್ತು ಕಾಂಗ್ರೆಸ್ ಪಕ್ಷದ ಜೊತೆಗಿದ್ರು, ಇಂಡಿಪೆಂಡೆಂಟ್ ಆಗಿ ನಿಂತಿದ್ರು, ಆವತ್ತು ಕೇಂದ್ರದಲ್ಲಿ ಬಿಜೆಪಿ ಕಾಂಗ್ರೆಸ್ ಸರ್ಕಾರ ಇದ್ರು ಸಿಬಿಐನವರಿಂದ ಅರೆಸ್ಟ್ ಆಗಿ ಇದ್ದಂತಹ ಸತೀಶ್ ಸೈಲ್ ಇವತ್ತು ಕಾರವಾರದ ಏನು MLA. ಆವತ್ತು ಇನ್ನೊಬ್ಬ ಅಕ್ರಮ ಗಣಿಗಾರಿಕೆಯಲ್ಲಿ ಮುಳುಗಿದ್ದಂತಹ ಒಬ್ಬ ವ್ಯಕ್ತಿ ಇದೇ ಉತ್ತರ ಕನ್ನಡ ಜಿಲ್ಲೆಯ ಒಬ್ಬ MLA ಮಗ. ಯಾವ MLA? ಯಲ್ಲಾಪುರದ ಶಿವಾನಂದ ಹೆಬ್ಬಾರ್ ಮಗ. ಶಿವಾನಂದ್ ಹೆಬ್ಬಾರ್ ಆಗ ಕಾಂಗ್ರೆಸ್ಸಿನ MLA, ಅವರ ಮಗ ವಿವೇಕ್ ಹೆಬ್ಬಾರು, ಆತನು 2013ರಲ್ಲಿ ಸಿಬಿಐ ಇಂದ ಅರೆಸ್ಟ್ ಆಗಿದ್ದ. ಈಗ ಶಿವಾನಂದ್ ಹೆಬ್ಬಾರ್ ಯಾವ ಪಕ್ಷದಲ್ಲಿದ್ದಾರೆ ಹೇಳ್ರಣ? ಸರಿ ಹೇಳ್ರ, ನೀವು ಜೋರಾಗಿ ಹೇಳಿ. ಟೆಕ್ನಿಕಲಿ ಯಾವ ಪಕ್ಷ? ಬಿಜೆಪಿ. ಮಿಕ್ಕ ಎಲ್ಲವೂ ಯಾವುದು? ಕಾಂಗ್ರೆಸ್. ಟೆಕ್ನಿಕಲಿ ಬಿಜೆಪಿ, ಗೆದ್ದಿರೋದು ಬಿಜೆಪಿಯಿಂದ. ಈಗ ಆತ ಬಹುಶಃ ಉತ್ತರ ಕನ್ನಡದಿಂದ MP ನಿಂತರೂ ಆಶ್ಚರ್ಯ ಇಲ್ಲ. ಆ ತರದ ಸುದ್ದಿಗಳು ಹರಿದಾಡ್ತಾ ಇದೆ. ಯಾಕಂದ್ರೆ ತಿಹಾರ್ ಜೈಲಿನಿಂದ ವಾಪಸ್ ಬಂದಿರುವಂತ ಕುಮಾರ್ ಇದಾರು DK Shivakumar ನಮ್ಮ ಉಪಮುಖ್ಯಮಂತ್ರಿ ಆಗ್ಬೋದಾದ್ರೆ, ಪರಪ್ರಕಾರ ಜೈಲಿಂದ ವಾಪಸ್ ಬಂದಿರುವಂತಹ ಯಡಿಯೂರಪ್ಪ ನಮ್ಮ ಮುಖ್ಯಮಂತ್ರಿ ಆಗ್ಬೋದಾದ್ರೆ ಇವರೆಲ್ಲ ಯಾಕಾಗ್ಬಾರ್ದು? ಇನ್ನು ಅಲ್ಲಿ ದ್ವೇಷದ ವಾತಾವರಣವನ್ನ ನಿರ್ಮಾಣ ಮಾಡುವಂತವರು ಇವತ್ತು ಕೋಮು ರಾಜಕಾರಣ, ಜಾತಿ ರಾಜಕಾರಣ ಮಾಡ್ತಾ, ಕೋಮು ಮತ್ತು ಜಾತಿಗಳ ವೈಭವೀಕರಣ ಮಾಡ್ತಾ, ದ್ವೇಷದ ರಾಜಕಾರಣ ಮಾಡ್ತಿರುವಂತವರು ಇವತ್ತು ಬಿಜೆಪಿ ಪಕ್ಷದಲ್ಲಿ ದಂಡಿಯಾಗಿದ್ದಾರೆ. ಅದಕ್ಕೆ ಉದಾಹರಣೆ ಅಂದ್ರೆ ಇಲ್ಲಿನ ಸಂಸದ. ಬಿಜೆಪಿ ಅಂತ ಬಿಜೆಪಿನಲ್ಲೇ ಹಿಂದಿನ ಅವಧಿಯಲ್ಲಿ ಈ ವ್ಯಕ್ತಿಯನ್ನ, ನಾನು ಆ ವ್ಯಕ್ತಿಯ ಹೆಸರು ತಗೊಳ್ಳೋದು ನನಗೆ ನಾಚಿಕೆ ಆಗುತ್ತೆ. ಯಾಕಂದ್ರೆ ಧರ್ಮ ಅಂದ್ರೆ ಗೊತ್ತಿಲ್ಲ, ಸಂಸ್ಕಾರ ಇಲ್ಲ. ಸಂಸ್ಕಾರ ಅಂದ್ರೆ ಏನು? ಧರ್ಮವಾಗಿ ನಡ್ಕೊಳ್ಳೋದು ಸಂಸ್ಕಾರ.
Canara Plus News, Karwar.